ನಮಸ್ಕಾರ ಸ್ನೇಹಿತರೆ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇನ್ನು ನಮ್ಮ Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ ಯಾರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತೀನಿ. ಇವತ್ತಿನ ವಿಷಯ ಏನಂತಂದರೆ, ನಮ್ಮ ಜನ 5G ಒಂದು ಲೆವೆಲ್ಗೆ ಬೆಳೆದ್ಬಿಟ್ಟಿದ್ದಾರೆ. ಯಾಕಂದರೆ 5G network ಇರೋ ಮೊಬೈಲ ನಾವೆಲ್ಲರೂ ಬಳಸ್ತಾ ಇದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ 5G ಮೊಬೈಲಲ್ಲಿ ತಲೆನ ಓಡಿಸಿದ್ರೆ ಸ್ವಲ್ಪ ಇಂಟರ್ನೆಟ್ಟು ಉಳಿತೆ, ಆಮೇಲೆ ನಿಮ್ಮ ಬ್ಯಾಂಕಲ್ಲಿರೋ ಅಕೌಂಟ್ ಸಹಿತ ಉಳಿತೆ ಅಂತಲೇ ಹೇಳ್ಬೋದು. ಯಾಕೆ ಈ ರೀತಿ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಸದ್ಯದ ಮಟ್ಟಿಗೆ ನಮ್ಮ ದೇಶದಲ್ಲಿ ಹಲವಾರು ಫೇಕ್ ವೆಬ್ಸೈಟ್ಗಳು ಇವೆ, ಅಂದರೆ ಶಾಪಿಂಗ್ ವೆಬ್ಸೈಟ್ಗಳಿವೆ. ಸೊ ಅದರಿಂದ ಸಾಕಷ್ಟು ಜನ ಮೋಸ ಹೋಗ್ತಾ ಇದ್ದಾರೆ. ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ಬೋದು, ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ನ್ಯೂಸ್ ಪೇಪರಲ್ಲಿ ನೋಡ್ತಾ ಇರ್ಬೋದು. ಹೀಗೆ ಜನರು ಮೋಸ ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ? ಸೊ ವೆಬ್ಸೈಟ್ ಬಗ್ಗೆ ಆದಷ್ಟು ಅವರು ಅರ್ಥ ಮಾಡ್ಕೊಂಡಿರಲ್ಲ. ಸೊ ಅಲ್ಲಿ ಒಂದೇನೋ ಪ್ರಾಡಕ್ಟ್ ಇದೆ, ಅದು ಕಡಿಮೆ ರೇಟ್ ಇದೆ, ಬೇರೆ ಒಂದು ವೆಬ್ಸೈಟಲ್ಲಿ ಅದು ಜಾಸ್ತಿ ರೇಟ್ ಇದೆ ಅಂತ, ಅಲ್ಲಿ ಕಡಿಮೆ ರೇಟಿಗಿದೆ ಅಂತ ಅದನ್ನು ಆರ್ಡ್ರ್ ಮಾಡೋದು. ಬಟ್ ಆ ವೆಬ್ಸೈಟ್ ಯಾವುದು ಫೇಕ್ ಇದೆಯಾ, ರಿಯಲ್ ಇದೆಯಾ, ಯಾವ ರೀತಿ ಇದೆ, ಅದು ಯಾವ ದೇಶದ್ದು ಏನು ಅಂತ ಸ್ವಲ್ಪನೂ ಕನ್ಫರ್ಮೇ ಮಾಡ್ಕೊಳ್ಳೋದಿಲ್ಲ ಜನರು. ಅಷ್ಟು ಫಾಸ್ಟಾಗಿದ್ದಾರೆ, ಆಮೇಲೆ ಅಷ್ಟು ಬೇಗನೆ ಮೋಸ ಹೋಗ್ತಾರೆ. ಇವಾಗ ನೋಡ್ತಿರ್ಬೋದು ನೀವು ಸೋಷಿಯಲ್ ಮೀಡ್ಯಾದಲ್ಲಿ, ನಾನು ಒಂದೇ ಅಂತ ಹೇಳಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಸ್ಗಳು ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಯಾಕಂದರೆ ನೀವೇನು ಸರ್ಚ್ ಮಾಡ್ತಾ ಇರ್ತೀರಲ್ಲ ವೆಬ್ಸೈಟಲ್ಲಿ, ಆ ಗೂಗಲಲ್ಲಿ ಅದೇ ಅಡ್ವರ್ಟೈಸ್ಮೆಂಟ್ಸ್ಗಳು ಬರ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಟ್ರೈಪಾಡ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಹೆಡ್ಫೋನ್ಸ್ ಆಗಿರ್ಬೋದು, ನೆಕ್ಸ್ಟ್ ಏನೋ ಒಂದು ಪ್ರಾಡಕ್ಟ್ ನೀವು ಸರ್ಚ್ ಮಾಡ್ತಾ ಇರ್ತೀರಲ್ಲ, ಸೊ ಅದೆಲ್ಲ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆಮೇಲೆ ನೀವು ಆ ಒಂದು ಅಡ್ವರ್ಟೈಸ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀರ. ಸೊ ಕೆಲವೊಂದಿಷ್ಟು ಜೆನ್ಯೂನ್ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಕೆಲವೊಂದಿಷ್ಟು ಫೇಕ್ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ. ಸೊ ನೀವು ಅಪ್ಪಿ ತಪ್ಪಿ ಅದ್ರ ಮೇಲೆ ವೆಬ್ಸೈಟ್ ಮೇಲೆ ಆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಕ್ಲಿಕ್ ಮಾಡಿದಾಗ ಅದು ಜೆನ್ಯೂನ್ ಆಗಿರೋ ವೆಬ್ಸೈಟ್ ಆದರೆ ಓಕೆ, ನೋ ಪ್ರಾಬ್ಲಮ್. ಬಟ್ ಏನಾದರೂ ಫೇಕ್ ವೆಬ್ಸೈಟ್ ಆದರೆ ಅಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ, ಓನ್ಲಿ 2 hour offer only, ಈ ರೀತಿಯೆಲ್ಲ ತೋರಿಸ್ತಾ ಇರುತ್ತೆ. ನೀವು ಎಷ್ಟು ಬಾರಿ ಕ್ಲಿಕ್ ಮಾಡಿದರೂ ಅದನ್ನೇ ತೋರಿಸಿರುತ್ತೆ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ. ಸೊ ಆ ರೀತಿ ಇರೋ ಲಿಂಕ್ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿ ಅದರಲ್ಲಿ ಏನಾದರೂ purchase ಮಾಡಿದರೆ ಸೊ ನೀವು ಮೋಸ ಹೋಗೋದಂದ್ರೂ 100% ಅಂದರೆ 100%. ಯಾಕಂದರೆ ನಾವು ಸಾಕಷ್ಟು ನಮ್ಮ ಸ್ನೇಹಿತರು ಸಹಿತ ಈ ಒಂದು ಮೋಸ ಆಗಿದ್ದಾರೆ. ಫಾರ್ ಎಕ್ಸಾಂಪಲ್ ಏನೋ ಟ್ರೈಪಾಡ್ ಆರ್ಡರ್ ಮಾಡಿರ್ತಾರೆ, ಆಮೇಲೆ ಸೆಲ್ಫಿ ಸ್ಟಿಕ್ ಆರ್ಡರ್ ಮಾಡಿರ್ತಾರೆ. ಬಟ್ ಅವ್ರು ಕಳಿಸೋದೇ 150 ರೂಪಾಯಿ ಸೆಲ್ಫಿ ಸ್ಟಿಕ್. ಅದು ಆನ್ಲೈನಲ್ಲಿ ಅದು ಬೇರೆ ಒಂದು ವೆಬ್ಸೈಟಲ್ಲಿ flipkart ಮತ್ತು amazon ವೆಬ್ಸೈಟಲ್ಲಿ 6,000 7,000 ಇದ್ದರೆ ಇಲ್ಲಿ 1,500 1,000 ಈ ರೀತಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಮೋಸ ಆಗಿವೆ ಅಂತ ಹೇಳಿದರು. ಸೊ ಅದನ್ನು ಒಂದು ವಿಡಿಯೋ ಮಾಡೋಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲವೊಂದಿಷ್ಟು ಫೇಕ್ ವೆಬ್ಸೈಟ್ಗಳು ನಮ್ಮ ಭಾರತ ದೇಶದಲ್ಲಿವೆ. ಸೊ ಎಚ್ಚರದಿಂದ ಇರಿ. ಯಾಕಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಅದರಲ್ಲಿರುವಂತಹ ದುಡ್ಡು ಸಹಿತ ಕಳ್ಕೊಳ್ಳುವ ಒಂದು ಪರಿಸ್ಥಿತಿ ನಿಮ್ಮದಾಗುತ್ತೆ. ಯಾಕಂದರೆ ಬ್ಯಾಂಕ್ OTP ಆಗಿರ್ಬೋದು, ಆಮೇಲೆ ಬ್ಯಾಂಕ್ CVV number ಆಗಿರ್ಬೋದು, ATMನ CVV number, ಆಮೇಲೆ ನಿಮ್ಮ ಯಾವುದೇ ಒಂದು ಪರ್ಸ್ನಲ್ ನಿಮ್ಮ ನೇಮ್ ಆಗಿರ್ಬೋದು, ಎಲ್ಲವೂ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆನ್ಲೈನ್ ಪರ್ಚೇಸ್ ಮಾಡುವಾಗ ತುಂಬ ಅಂದರೆ ತುಂಬ ಎಚ್ಚರವಾಗಿರಿ. ಜೆನ್ಯೂನ್ ಆಗಿರೋ ವೆಬ್ಸೈಟ್ ಅಂದರೆ ಫಾರ್ ಎಕ್ಸಾಂಪಲ್ amazon ಆಗಿರ್ಬೋದು, flipkart ಆಗಿರ್ಬೋದು, ಆಮೇಲೆ meesho ಆಗಿರ್ಬೋದು, shopay ಆಗಿರ್ಬೋದು, ಮಿಂತ್ರಾ, ಹೀಗೆ ಜೆನ್ಯೂನ್ ಆಗಿರೋ ವೆಬ್ಸೈಟಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಯಾಕಂದರೆ ಅದು ಸೇಫ್ಟಿ ಆಗಿವೆ ಇವೆ, ತುಂಬ ಜನರು ಯೂಸ್ ಮಾಡ್ತಾರೆ. ಈ ಬೇರೆ ಎಲ್ಲ ತೋರಿಸ್ತಾರಲ್ಲ ಅಡ್ವರ್ಟೈಸ್ಮೆಂಟಲ್ಲಿ, 2 hours only offer, only highest high quality dress ಅಂತ ಏನಾದರೂ ಆಫರ್ ತೋರಿಸ್ತಿರುತ್ತೆ. ಬಟ್ ನೀವು ಅದಕ್ಕೆ ನಿಮ್ಮ ಮೈಂಡಲ್ಲಿ ಸೆಟ್ಟಾಗಿ ಅದನ್ನೇನಾದರೂ ಅಪ್ಪಿ ತಪ್ಪಿನೂ ನೀವು ಆರ್ಡ್ರ್ ಮಾಡಿದ್ರೆ ಸೊ ನಿಮ್ಮ ಒಂದು ಅಮೌಂಟ್ ಲಾಸ್ ಆಗೋದ್ರಲ್ಲಿ ತಪ್ಪೇನಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಕೇರ್ಫುಲ್ಲಾಗಿ ಆನ್ಲೈನಲ್ಲಿ ಏನೇ ಒಂದು ನೀವು ಆರ್ಡ್ರ್ ಮಾಡೋದಾದರೆ ಸೊ ಜೆನ್ಯೂನ್ ಆಗಿರೋ ವೆಬ್ಸೈಟಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ. ಆಮೇಲೆ ಕೆಲವೊಂದಿಷ್ಟು ಅಲ್ಲಿ ಬರೆದಿರ್ತಾರೆ 100% ರಿಟರ್ನು, ಆಮೇಲೆ ಕ್ಯಾಶ್ ನಿಮಗೆ ರಿಫಂಡ್ ಆಗುತ್ತೆ ಏನಾದರೂ ಡಿಫೆಕ್ಟಿವ್. ಏನೂ ಬರೋದೇ ಇಲ್ಲ, ಯಾವ ಅಮೌಂಟು ಬರೋಲ್ಲ, ಏನೋ ರಿಫಂಡು ಬರೋಲ್ಲ. ಆಮೇಲೆ ಅವರು ಕೊಟ್ಟಿರೋ ಒಂದು Gmail ID, mobile number ಅದೆಲ್ಲವೂ ಫೇಕ್ ಆಗಿರುತ್ತೆ. ಯಾಕಂದರೆ ಇದನ್ನು ಸಾಕಷ್ಟು ಜನರು ಇವಾಗ ಯೂಟ್ಯೂಬಲ್ಲಿ ನೋಡ್ತಿರ್ಬೋದು, ಅದರ ಬಗ್ಗೆ ಅದನ್ನು ಅನ್ಬಾಕ್ಸಿಂಗ್ ಎಲ್ಲ ಮಾಡೋದು ನೋಡ್ತಾ ಇರ್ಬೋದು ಅವರು. ಮತ್ತು ಈಗ ಸೈಬರ್ ಡಿಪಾರ್ಟ್ಮೆಂಟ್ ಅದನ್ನು ಕಂಪ್ಲೇಂಟ್ ಇಶ್ಯೂ ಮಾಡೋದಾಗಿರ್ಬೋದು, ಅದೆಲ್ಲ ಯಾವಾಗ ಅದು ಸರಿಯಾಗಿ ಕೆಲವೊಬ್ಬರಿಗೆ ಅಮೌಂಟ್ ರೀಫಂಡ್ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ಸೊ ಫೇಕ್ ವೆಬ್ಸೈಟ್ ತುಂಬ ಅಂದರೆ ತುಂಬ ಡೇಂಜರ್ ಇರುತ್ತೆ ಆನ್‌ಲೈನ್ ಶಾಪಿಂಗ್ ಮಾಡುವಾಗ. ಸೊ ಸ್ವಲ್ಪ ಎಚ್ಚರವಾಗಿರಿ. ಇದರಿಂದ ಯಾವ್ಯಾವ ರೀತಿ ಎಚ್ಚರವಾಗಿರ್ಬೇಕಂತ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ. Creative ಮಾಧ್ಯಮ Kannada YouTube channel like, share, subscribe ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.